ಕರ್ತನಾದ ಯೇಸು ಕ್ರಿಸ್ತನ ಪರಿಶುದ್ಧವಾದ ಹೆಸರಲ್ಲಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಪ್ರಿಯರೇ, ದೇವರ ಶ್ರೇಷ್ಠ ಹಾಗೂ ಅಮೂಲ್ಯವಾದ ವಾಗ್ದಾನಗಳು ಎಂಬ ಈ ಪಾಠವನ್ನು ಕುರಿತು ಟೀ ಬ್ರೇಕ್ಗೆ ಹೋಗುವಂಥ ಮೊದಲು ದೇವರ ವಾಗ್ದಾನಗಳ ವಿಷಯವಾದಂಥ ಪರಿಚಯ ಹಾಗೂ ಮೊದಲನೇದಾಗಿ ದೇವರ ವಾಗ್ದಾನಗಳು ಎಂಥವುಗಳು ಎಂಬಂಥ ವಿಚಾರದಲ್ಲಿ ಒಂದು ಹತ್ತು ಸಂಗತಿಗಳನ್ನು ನಾವು ಆಲೋಚನೆ ಮಾಡಿದ್ದೇವೆ. ಈ ಟೀ ಬ್ರೇಕ್ ನಂತರ ಎರಡನೆಯ ವಿಚಾರವನ್ನು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಎರಡನೇ ವಿಚಾರ, ದೇವರು ಇಸ್ರಾಯೇಲರಿಗೋಸ್ಕರ ಮಾಡಿದ ವಾಗ್ದಾನಗಳು. ಮೊದಲನೇ ಭಾಗದಲ್ಲಿ ದೇವರ ವಾಗ್ದಾನಗಳು ಎಂಥವುಗಳು ಎಂಬುದನ್ನು ನಾವು ಆಲೋಚನೆ ಮಾಡಿದ್ವಿ. ಎರಡನೇ ಭಾಗದಲ್ಲಿ ಎರಡನೇ ಪಾಯಿಂಟಾಗಿ ನಾವು ಏನು ಆಲೋಚನೆ ಮಾಡ್ತೀವಿ ಅಂದರೆ, ದೇವರು ಮೊದಲು ಈ ವಾಗ್ದಾನಗಳನ್ನು ಇಸ್ರಾಯೇಲರಿಗೆ ಮಾಡಿದ್ದಾನೆ, ಇಸ್ರಾಯೇಲರಿಗೆ ಮಾಡಿದ್ದಾನೆ ಹಾಗೂ ಯಾವ್ಯಾವ ವಾಗ್ದಾನಗಳನ್ನು ಇಸ್ರಾಯೇಲರಿಗೆ ಮಾಡಿದ್ದಾನೆ ಅನ್ನುವಂಥ ಈ ಅಂಶವನ್ನು ನಾವು ಚರ್ಚೆ ಮಾಡೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂಬತ್ತನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ಈ ರೀತಿಯಾಗಿ ಬರೆಯಲ್ಪಟ್ಟಿರ್ತದೆ. ಅವರು ಇಸ್ರಾಯೇಲಿನ ವಂಶದವರು, ದೇವರ ಪುತ್ರರಾಗಿ ಸ್ವೀಕರಿಸಿದವರು ಆಗಿದ್ದಾರೆ. ಅವರಲ್ಲಿ ದೇವರ ತೇಜಸ್ ಸಾನ್ನಿಧ್ಯವೂ ಇದೆ. ಅವರ ಸಂಗಡ ದೇವರು ಒಡಂಬಡಿಕೆಗಳನ್ನು ಮಾಡಿಕೊಂಡನು. ಅವರಿಗೆ ಧರ್ಮಶಾಸ್ತ್ರವು, ದೇವಾಲಯದಲ್ಲಿ ನಡೆಯುವ ಆರಾಧನೆಯು, ವಾಗ್ದಾನಗಳು ಕೊಡೋಣವಾದವು. ಇಸ್ರಾಯೇಲರಿಗಿರ್ತಕ್ಕಂಥ ಪ್ರತ್ಯೇಕವಾದ ಅಂಶಗಳನ್ನು ಕುರಿತು ಪೌಲನು ಈ ಒಂಬತ್ತನೇ ಅಧ್ಯಾಯದಲ್ಲಿ ಚರ್ಚೆ ಮಾಡ್ತಾ ಇದ್ದಾನೆ. ಸಂದರ್ಭ ಏನಂತ ಹೇಳಿದ್ರೆ, ರೋಮಾಪುರದಲ್ಲಿರ್ತಕ್ಕಂಥ ಸಭೆಯಲ್ಲಿ ಕೆಲವು ಗೊಂದಲಗಳು ಉಂಟಾಗಿವೆ. ರೋಮಾಪುರದಲ್ಲಿ ಅನ್ಯರಿಂದ ಕ್ರೈಸ್ತರಾದಂಥ ಜನರು ಇದ್ದಾರೆ. ಯಹೂದ್ಯ ಮತದಿಂದ ಕ ಕ್ರಿಶ್ಚಿಯನ್ಸ್ ಆಗಿ ಕನ್ವರ್ಟ್ ಆದಂಥವ್ರು ಇದ್ದಾರೆ. ಅಂದರೆ ಅನ್ಯರ ಬ್ಯಾಕ್ಗ್ರೌಂಡಿಂದ ಬಂದಂಥವರು ಇದ್ದಾರೆ. ಆಮೇಲೆ ಯೂದ ಬ್ಯಾಕ್ಗ್ರೌಂಡ್, ಇಸ್ರಾಯೇಲರ ಬ್ಯಾಕ್ಗ್ರೌಂಡಿಂದ ಬಂದಂಥ ಜನರು ಇದ್ದಾರೆ. ಈ ಅನ್ಯರೇನೋ ನಿಮಗಿಂತ ನಾವೇ ಶ್ರೇಷ್ಠರು, ನೀವು ನಿಮ್ಮನ್ನು ದೇವರು ತಳ್ಳಾಕಿದ್ದಾನೆ, ಆದ್ದರಿಂದ ಸಭೆಯಲ್ಲಿ ನಾವೇ ಹೆಚ್ಚು ಎಂಬುದಾಗಿ ಅನ್ಯ ಜನರು ಹೇಳ್ಕೊಳ್ತಾ ಇದ್ದಾರೆ. ಈ ಇಸ್ರಾಯೇಲ್ ಹೇಳ್ಕೊಳ್ತಾ ಇದ್ದಾರೆ, ಅಲ್ಲ ಅಲ್ಲ ಅಲ್ಲ, ಮೊದಲು ನಾವೇ, ನಮಗೆ ಜಾಸ್ತಿ ಪ್ರಿಯಾರಿಟಿ ಎಂಬುದಾಗಿ ಅವರಲ್ಲಿ ಕಚ್ಚಾಟ ನಡೀತಾ ಇದೆ. ಆಗ ಪೌಲನು ಯಾರೂ ಏನೂ ಕಡಿಮೆ ಇಲ್ಲ, ಕ್ರಿಸ್ತನಲ್ಲಿ ಎಲ್ಲರೂ ಸಮಾನರು ಎಂಬುದಾಗಿ ಈ ಪತ್ರಿಕೆಯಲ್ಲಿ ತಿಳಿಸುತ್ತಾ, ಮೊದಲು ಅನ್ಯ ಜನರಿಗೆ ಏನು ಹೇಳ್ತಂದರೆ, ಇಸ್ರಾಯೇಲರಿಗೆ ಮೊದಲು ಇರ್ತಕ್ಕಂಥ ದೇವರು ದೇವರು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಪ್ರತ್ಯೇಕವಾದ ಸಂಗತಿಗಳನ್ನು ಅನ್ಯ ಜನರಿಗೆ ತಿಳಿಸ್ತಾ ಇದ್ದಾರೆ. ಇಸ್ರಾಯೇಲರಂದರೆ ಸಾಮಾನ್ಯವಾದಂಥ ಜನರಲ್ಲ, ಅವರಿಗೆ ಮೊದಲು ಏನೇನಿದ್ವು, ಕ್ರಿಸ್ತನು ಬರುವುದಕ್ಕಿಂತ ಮೊದಲು ಧರ್ಮಶಾಸ್ತ್ರ ಕಾಲದಲ್ಲಿ ಅವ್ರಿಗೆ ಏನೇನಿದ್ವು ಅನ್ನೋದನ್ನು ಪೌಲನು ಅನ್ಯ ಜನರಿಗೆ ತಿಳಿಸುತ್ತಾ ಅವ್ರಿಗಿರ್ತಕ್ಕಂಥ ಸ್ಪೆಷಾಲಿಟೀಸ್, ಅವ್ರಿಗಿರ್ತಕ್ಕಂಥ ಪ್ರತ್ಯೇಕವಾದ ವಿಷಯಗಳನ್ನು ಇಲ್ಲಿ ಪ್ರಸ್ತಾವನೆ ಮಾಡ್ತಾರೆ. ಅವರು ಇಸ್ರಾಯೇಲ್ ವಂಶದವರು, ದೇವಪುತ್ರರು, ದೇವರ ತೇಜಸ್ ಸಾನ್ನಿಧ್ಯವು ಅವರಿಗಿದೆ ಅಂತೆ. ಅವರ ಸಂಗಡ ದೇವರು ಒಡಂಬಡಿಕೆ ಮಾಡಿಕೊಂಡಿದ್ದಾನಂತೆ. ಅವರಿಗೆ ಧರ್ಮಶಾಸ್ತ್ರವೂ ದೇವರು ಕೊಟ್ಟಿದ್ದಾನೆ. ದೇವಾಲಯದಲ್ಲಿ ನಡೆಯುವ ಆರಾಧನೆಯು ಅವರಿಗೆ ಸಲ್ಲಬೇಕಾದ್ದೆ. ನೆಕ್ಸ್ಟ್ ಏನು ಹೇಳುತ್ತಂದರೆ, ಅವರಿಗೆ ದೇವರ ವಾಗ್ದಾನಗಳು ಕೂಡ ಕೊಡಲ್ಪಟ್ಟಿವೆ. ಅಂದರೆ ಪ್ರಾರಂಭದಲ್ಲಿ ದೇವರು ಈ ವಾಗ್ದಾನಗಳನ್ನು ಯಾರಿಗೆ ಮಾಡಿದ್ದಾರೆ ಅಂದರೆ ಇಸ್ರಾಯೇಲರೆಂಬ ಜನರಿಗೆ ಮಾಡಿದ್ದಾರೆ. ಇಸ್ರಾಯೇಲರಂದರೆ ಯಾಕೋಬನ ಕುಲದವರು, ಯಾಕೋಬನ ವಂಶಸ್ಥರು. ನಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಯಾಕೋಬನ ಹೆಸರನ್ನೇ ದೇವರು ಇಸ್ರಾಯೇಲ್ ಎಂಬುದಾಗಿ ಬದಲಾವಣೆ ಮಾಡಿದ. ಆತನ ಹೊಟ್ಟೆಯಲ್ಲಿ ಹುಟ್ಟಿದಂಥ ಹನ್ನೆರಡು ಜನರನ್ನು ಏನಂತ ಕರೆದ ಅಂದರೆ ಇಸ್ರಾಯೇಲರು. ಅವರ ಸಂತಾನವನ್ನು ಏನಂತ ಕರೆದರೆ ಇಸ್ರಾಯೇಲರು ಎಂಬುದಾಗಿ ಕರೆದ. ಆ ಇಸ್ರಾಯೇಲರನ್ನೇ ದೇವರು ತನ್ನ ಜನಾಂಗವನ್ನಾಗಿ, ತನ್ನ ರಾಜ್ಯವನ್ನಾಗಿ ಆರಿಸಿಕೊಂಡು ಅವರ ಮೂಲಕ ದೇವರು ತನ್ನ ಕಾರ್ಯಕ್ರಮಗಳನ್ನು ಈ ಭೂಮಿಗೆ ಅಥವಾ ಈ ಭೂಲೋಕಕ್ಕೆ ತಿಳಿಸಿದರು. ಇದು ನಮ್ಮೆಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಆದ್ದರಿಂದ ಮೊದಲು ದೇವರು ವಾಗ್ದಾನಗಳನ್ನು ಯಾರಿಗೆ ಮಾಡಿದ್ದಾನೆ ಅಂದರೆ ಇಸ್ರಾಯೇಲರ ಸ್ವತ್ತವು, ಇಸ್ರಾಯೇಲರ ಪಾಲು. ಆ ಕಾಲದಲ್ಲಿರ್ತಕ್ಕಂಥ ಯೆಬೂಸಿಯರು, ಫಿಲಿಸ್ತೀಯರು, ಬೇರೆ ಬೇರೆ ಜಾತಿಗಳ ಜನ ಇದ್ರಲ್ಲ, ಅವ್ರ ಜೊತೆಗೆ ದೇವರು ಅವ್ರಿಗೆ ಯಾವುದೇ ವಾಗ್ದಾನಗಳನ್ನು ದೇವರು ಕೊಟ್ಟಿರೋದಿಲ್ಲ. ದೇವರು ವಾಗ್ದಾನಗಳನ್ನು ಪ್ರಾರಂಭದಲ್ಲಿ ಕೊಟ್ಟಿದ್ದು ಯಾರಿಗಂದರೆ ಇಸ್ರಾಯೇಲರೆಂಬ ತನ್ನ ಜನರಿಗೆ. ಆ ಇಸ್ರಾಯೇಲರಿಗೆ ದೇವರು ಏನೇನೋ ವಾಗ್ದಾನ ಮಾಡಿದ್ದಾನೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಒಂಬತ್ತು ನಾಲ್ಕು ಅಲ್ಲಿ ಏನು ಓದಿದ್ದು ಅಂದರೆ, ಮೊದಲು ಇಸ್ರಾಯೇಲರಿಗೆ ವಾಗ್ದಾನಗಳು ಅಂದರೆ ದೇವರ ವಾಗ್ದಾನಗಳು ಕೊಡಲ್ಪಟ್ಟಿರ್ತವೆ. ಪ್ರಾರಂಭದಲ್ಲಿ ಅಂದರೆ ಫಸ್ಟ್ ವಾಗ್ದಾನಗಳು ಯಾರು ಕೊಡಲ್ಪಟ್ಟಿವೆ? ಇಸ್ರಾಯೇಲ್. ಇಸ್ರಾಯೇಲ್ ಯಾರಂದರೆ ದೇವರ ಆರಿಸಿಕೊಂಡಂಥ ಜನಾಂಗ. ಬೇರೆ ಯಾರಿಗೂ ದೇವರು ವಾಗ್ದಾನಗಳನ್ನು ಮಾಡಿರುವುದಿಲ್ಲ. ತನ್ನ ಪ್ರಜೆಗಳ ಜೊತೆಗೇನೆ ತನ್ನ ಪ್ರಜೆಗಳಿಗೆ ತನ್ನ ನೀತಿ ನಿಯಮ ನಿಬಂಧನೆಗಳನ್ನು ಅನಿಸ್ತಾ ಇರ್ತಕ್ಕಂಥ ಜನರಿಗೆ ದೇವರು ಏನು ಮಾಡ್ತಾನೆ? ತನ್ನ ಪರಿಶುದ್ಧವಾದ ವಾಗ್ದಾನಗಳನ್ನು ಮಾಡ್ತಾನೆ. ಅದು ಕ್ರಿಸ್ತನು ಬರೋದಕ್ಕಿಂತ ಮೊದಲು ದೇವರು ಇಸ್ರಾಯೇಲ್ಗೆ ವಾಗ್ದಾನಗಳನ್ನು ಮಾಡಿದ್ದಾನೆ. ಸೊ ಏನೇನೋ ವಾಗ್ದಾನ ಮಾಡಿದ್ದಾನೆ ಅಂದರೆ ಇದೇನು ಬೇಡ, ಇಸ್ರಾಯೇಲ್ರಿಗೆ ಮಾಡಿದ್ದಾನೆ, ಏನೇನೋ ವಾಗ್ದಾನ ಮಾಡಿದ್ದಾನೆ ಅನ್ನೋದನ್ನು ಈ ಒಂದೊಂದಾಗಿ ಆಲೋಚನೆ ಮಾಡೋಣ. ಸೊ ಒಂದೇದೇನೆಂದರೆ, ಇಸ್ರಾಯೇಲರಿಗೆ ಕನಾನಿನ ಪ್ರವೇಶದ ವಾಗ್ದಾನವನ್ನು ಮಾಡಿರ್ತಾನೆ. ಅಪೋಸ್ತಲ ಕೃತ್ಯ, ಅಪೋಸ್ತಲರ ಕೃತ್ಯಗಳು ಏಳನೇ ಅಧ್ಯಾಯ ಐದನೇ ವಚನ, ಇಬ್ರಿಯರಿಗೆ ಇಬ್ರಿಯ ಹನ್ನೊಂದನೇ ಅಧ್ಯಾಯ ಒಂಬತ್ತನೇ ವಚನ. ಸೊ ಏನು ಮಾಡಿದ್ದಾನೆ ಅಂದರೆ, ಕನಾನಿನ ಕನಾನಿಗೆ ವಿಶ್ರಾಂತಿ ಸ್ಥಳವನ್ನಾಗಿ ನಿಮಗೆ ಕೊಡುತ್ತೇನೆ, ಕನಾನನ್ನು ನಿಮಗೆ ವಾಗ್ದಾನ ಭೂಮಿಯನ್ನಾಗಿ ಕೊಡುತ್ತೇನೆ ಎಂಬುದಾಗಿ ದೇವರು ಇಸ್ರಾಯೇಲರಿಗೆ ವಾಗ್ದಾನ ಮಾಡಿದ್ದಾನೆ. ಇಸ್ರಾಯೇಲರಿಗೆ ವಾಗ್ದಾನ ಮಾಡೋದಕ್ಕಿಂತ ಮೊದಲು ದೇವರು ಅವರ ಪಿತೃವಾದ ಅಬ್ರಹಾಮನಿಗೆ ಈ ವಾಗ್ದಾನವನ್ನು ಮಾಡಿದ್ದಾನೆ. ಒಂದು ಬಾರಿ ಅಪೊಸ್ತಲರ ಕೃತ್ಯ ಏಳನೇ ಅಧ್ಯಾಯ ಐದನೇ ವಚನವನ್ನು ನಾವು ಓದಿಕೊಳ್ಳೋಣ. ಇದರಲ್ಲಿ ಅವನಿಗೆ ಕಾಲಿಡುವಷ್ಟು ಭೂಮಿಯನ್ನು ಸ್ವಾಸ್ಥ್ಯವಾಗಿ ಕೊಡದೆ ಅವನಿಗೆ ಮಕ್ಕಳು ಇನ್ನೂ ಇಲ್ಲದಿರುವಾಗ ಈ ದೇಶವನ್ನು ನಿನಗೂ ನಿನ್ನ ಹಿಂದೆ ಬರುವ ನಿನ್ನ ಸಂತತಿಗೂ ಸ್ವಾಸ್ಥ್ಯವನ್ನಾಗಿ ಕೊಡುವೆನು ಎಂದು ಅವನಿಗೆ ವಾಗ್ದಾನ ಮಾಡಿದನು. ಯಾರಿಗೆ? ಇಸ್ರಾಯೇಲರ ಪಿತೃವಾದಂಥ ಅಬ್ರಹಾಮನಿಗೆ. ಅಬ್ರಹಾಮನಿಗೆ ಅಪ್ ಆದಿಕಾಂಡ ಹದಿನೈದನೇ ಅಧ್ಯಾಯದಲ್ಲಿ ಇದರ ವಿವರಗಳಿರ್ತವೆ. ಆದಿಕಾಂಡ ಹದಿನೈದನೇ ಅಧ್ಯಾಯ ನೀವು ಓದಿದರೆ ಈ ವಿವರಣೆ ನಿಮಗೆ ಸಿಗುತ್ತೆ. ಇಲ್ಲಿ ನಾವೇನು ನೋಡ್ತೀವಿ ಅಂದರೆ, ಅವನಿಗೆ ಕಾಲಿಡುವಷ್ಟು ಭೂಮಿಯನ್ನು ಸ್ವಾಸ್ಥ್ಯವಾಗಿ ಕೊಡದೆ, ದೇವರು ಅಬ್ರಹಾಮನನ್ನು ಕರೆದಾಗ ಆ ದೇಶ ಹಾಲು ಜೇನು ಉಕ್ತಕ್ಕಂಥ ಆ ರಮ್ಯವಾದ ಇಸ್ರಾಯೇಲರು ನೆಮ್ಮದಿ ಹೊಂದತಕ್ಕಂಥ ಆ ದೇಶವನ್ನು ದೇವರು ಅಬ್ರಹಾಮನಿಗೆ ವಾಗ್ದಾನ ಮಾಡಿದ. ಅಬ್ರಹಾಮನಿಗೆ ಮಾಡಿದ, ಆದರೆ ಅಬ್ರಹಾಮನ ಅದನ್ನು ಅನುಭವಿಸಲಿಲ್ಲ. ಅಬ್ರಹಾಮನ ಜೊತೆಗೆ ವಾಗ್ದಾನ ಮಾಡಿದ್ದಾನೆ. ಯಾರಿಗಂದರೆ ಅಬ್ರಹಾಮನಿಗಲ್ಲ. ಅಲ್ಲಿ ಏನು ಹೇಳ್ತಾರೆ ಅಂದರೆ, ಅವನಿಗೆ ಕಾಲಿಡುವಷ್ಟು ಭೂಮಿಯನ್ನು ಸ್ವಾಸ್ಥ್ಯವಾಗಿ ಕೊಡದೆ. ಕಾಲಿಡುವಷ್ಟು ಅಂದರೆ ಒಂದು ಸ್ಕ್ವೇರ್ ಫುಟ್. ಈಗ ನಾವು ಅಡಿ ಲೆಕ್ಕ ಹಾಕ್ತೀವಲ್ಲ brother, thirty forty forty into sixty ಹಾಕ್ತೀವಲ್ಲ, ಒಂದು ಅಡಿ ಅಥವಾ ಒಂದು ಚದರ ಅಡಿ ಅಂತೀವಿ, ಒಂದು ಸ್ಕ್ವೇರ್ ಫುಟ್ ಅಂತೀವಿ ಇಂಗ್ಲೀಷ್ನೊಳಗೆ. ಅದ್ರ ಮೇಲೆ ದುಡ್ಡು ಲೆಕ್ಕ ಹಾಕ್ತಾ ಇರ್ತಾನೆ. ಒಂದು ಅಡಿ ಎಷ್ಟಿದೆ? ಐದುನೂರು ರೂಪಾಯಿ. ಒಂದು ಚದರ ಅಡಿ ಎಷ್ಟಿದೆ? ಸಾವಿರ ರೂಪಾಯಿ ಅಂತ ಹೇಳ್ತೀವಲ್ಲ. ಒಂದು ಅಡಿ ಭೂಮಿಯನ್ನು ಯಾರು ಅನುಭವಿಸ್ಲಿಲ್ಲ? ಅದನ್ನೇ ಹೇಳ್ತಾನೆ. ಅಬ್ರಾಹ್ಮನಿಗೆ ವಾಗ್ದಾನ ಮಾಡಿದ್ದಾನೆ, ಆದರೆ ಅಬ್ರಹಾಮನು ಅಬ್ರಾಹ್ಮನಿಗಲ್ಲ, ಮತ್ತೆ ಯಾರಿಗಂದ್ರೆ ಆತನ ಸಂತತಿಗೆ. ಅದನ್ನೇ ಇಲ್ಲಿ ಹೇಳ್ತಾನೆ, ಅವನಿಗೆ ವಾಗ್ದಾನ ಮಾಡಿದಾಗ ಕಾಲಿಡುವಷ್ಟು ಭೂಮಿಯನ್ನು ಒಂದು ಸ್ಕ್ವೇರ್ ಫೂಟ್ ಕೂಡ ಅಬ್ರಹಾಮನು ಸ್ವಾಸ್ಥ್ಯವನ್ನಾಗಿ ಪಡೀಲಿಲ್ಲ. ಅಬ್ರಹಾಮನ ಅನುಭವಿಸಲಿಲ್ಲ. ಅಬ್ರಹಾಮನಿಗೆ ಮಾತು ಕೊಟ್ಟಿದ್ದಾನೆ, ಆದರೆ ಅಬ್ರಹಾಮನಿಗೆ ಸಂಬಂಧಪಟ್ಟಿದ್ದಲ್ಲ. ಅಬ್ರಹಾಮನ ಅದಕ್ಕೆ ಹೋಗ್ಲಿಲ್ಲ, ಅಬ್ರಹಾಮನ ಅದನ್ನು ಅನುಭವಿಸಲಿಲ್ಲ. ಅದಕ್ಕೆ ಅವನಿಗೆ ಕಾಲಿಡುವಷ್ಟು ಭೂಮಿಯನ್ನು ಸ್ವಾಸ್ಥ್ಯವಾಗಿ ಕೊಡದೆ, ಅವನಿಗೆ ಅಂದರೆ ಅಬ್ರಹಾಮನಿಗೆ, ಅವನಿಗೆ ಮಕ್ಕಳು ಇನ್ನೂ ಇಲ್ಲದಿರುವಾಗ, ಈ ವಾಗ್ದಾನ ಯಾವಾಗ ಮಾಡಿದಂದ್ರೆ ಅವನಿಗಿನ್ನೂ ಏನಿಲ್ಲ, ಮಕ್ಕಳೇ ಹುಟ್ಟಿದ್ದಿಲ್ಲ. ಆ ಮಕ್ಕಳು ಹುಟ್ಟದೇ ಇರುವಂಥ ಸಮಯದಲ್ಲೇ ದೇವರು ವಾಗ್ದಾನ ಮಾಡಿ, ನಿನಗೆ ಮಕ್ಕಳಾಗ್ತಾರೆ, ಅವ್ರಿಗೂ ಮಕ್ಕಳಾಗ್ತಾರೆ, ಅವರಿಗೆ ನಾನು ಕನಾನನ್ನು ಏನು ಮಾಡ್ತೀನಿ, ವಾಗ್ದಾನ ಭೂಮಿಯನ್ನಾಗಿ ಕೊಡ್ತೀನಿ, ಹಾಲು ಜೇನು ಉಕ್ತಕ್ಕಂಥ ದೇಶವನ್ನು ನಾನು ಕೊಡ್ತೀನಿ ಎಂಬುದಾಗಿ. ಅವನು ಇನ್ನೂ ಮಕ್ಕಳು ಇಲ್ಲದೇ ಇರುವಾಗ ಈ ದೇಶವನ್ನು, ಯಾವ ದೇಶ? ಕನಾನ್ ದೇಶವನ್ನು ನಿನಗೂ ನಿನ್ನ ಹಿಂದೆ ಬರುವ ನಿನ್ನ ಸಂತತಿಗೂ ಸ್ವಾಸ್ಥ್ಯವಾಗಿ ಕೊಡುವೆನೆಂದು ಅವನಿಗೆ ವಾಗ್ದಾನ ಮಾಡಿದ.
ಅಬ್ರಾಮನು ಇವರು ಕನಾನ್ ಪ್ರವೇಶ ಮಾಡಿದಾಗ ಅಬ್ರಾಮನು ಇರಲಿಲ್ಲ. ಅಬ್ರಾಮನು ಏನಾಗಿದ್ದ? ಸತ್ತು ಹೋಗಿದ್ದ. ಆದರೆ ಅಬ್ರಾಮನು ಆ ದೇಶ ಆ ದೇಶವನ್ನು ನಿರೀಕ್ಷಿಸ್ತಾ ಇದ್ದ. ನನ್ನ ಸಂತಾನದವರು ಅಲ್ಲಿಗೆ ಹೋಗ್ತಾರೆಂಬ ನಿರೀಕ್ಷೆಯಿಂದ ಆತನು ಸತ್ತು ಹೋದನು. ಆದ್ದರಿಂದ ಪ್ರಾರಂಭದಲ್ಲಿ ದೇವರು ಇಸ್ರಾಯೇಲ್ಗೆ ಏನು ಮಾಡಿದ್ರೆ ಕನಾನಿನ ಪ್ರವೇಶದ ವಾಗ್ದಾನವನ್ನು ಮಾಡಿದ್ದ. ಅಲ್ಲಿರ್ತಕ್ಕಂಥ ಏಳು ಜಾತಿಯವರನ್ನೆಲ್ಲ ಓಡಿಸಿ ಕಾಲವು ಪರಿಪೂರ್ಣವಾದಾಗ, ಅವರ ದುಷ್ಟತನ ಹೆಚ್ಚಾದಾಗ ಅಲ್ಲಿಂದ ಅವರನ್ನು ಬಿಡಿಸಿ ಅಥವಾ ಓಡಿಸಿ ಆ ಜೇನನ್ ಆ ಸ್ಥಳವನ್ನು ಅಥವಾ ಆ ಕನಾನ್ ಎಂಬ ಆ ರಮ್ಯವಾದಂಥ ದೇಶವನ್ನು ಅಬ್ರಹಾಮನಿಗೆ ಮಾಡಿದ ವಾಗ್ದಾನದ ಪ್ರಕಾರ ಆತನ ಸಂತಾನದವರಿಗೆ ಕೊಟ್ಟ. ಆತನ ಸಂತಾನದವ್ರಿಗೆ ಕೊಟ್ಟ ಆ ಕನಾನು, ಆ ಕನಾನಲ್ಲಿ ಅವ್ರಿಗೆ ಪ್ರವೇಶ ಸಿಕ್ತು. ಇದು ಆ ಕನಾನಿಗೆ ಹೋಗುವುದಕ್ಕಿಂತ ಮೊದಲೇ ದೇವ್ರು ಏನು ಮಾಡಿದ್ದ? ವಾಗ್ದಾನ ಮಾಡಿದ. ಯಾವಾಗ ಮಾಡಿದ್ದ ಅಂದ್ರೆ ಇನ್ನೂ ಅಬ್ರಹಾಮನಿಗೆ ಏನಿರಲಿಲ್ಲ, ಮಕ್ಕಳೇ ಇಲ್ಲ ಅಂದ್ಮೇಲೆ ನಿನ್ನ ಮಕ್ಕಳು ಕೊಡ್ತೀನಿ ಅಂದ್ರೆ ನಂಬ್ತೀವ ಬದರ್ ನಾವು? ಆ ಆದರೆ ಆ ಮಾತನ್ನು ಹೃದಯಪೂರ್ವಕವಾಗಿ ನಂಬಿದ್ರೆ ಯಾರು? ಅದಕ್ಕೆ ಆತ ನಂಬಿದಂಥ ಆ ನಂಬಿಕೆ ಆತನಿಗೆ ನೀತಿ ಎಂಬುದಾಗಿ ಎಣಿಸಲ್ಪಡಿತು ಎಂಬುದಾಗಿ. ಇದೇ ಮಾತನ್ನು ಇಬ್ರಿಯರಿಗೆ ಬರೆದ ಪತ್ರಿಕೆ ಹನ್ನೊಂದನೇದು ಒಂಬತ್ತನೇ ವಚನದಲ್ಲೂ ಕೂಡ ನಾವು ಕಾಣಬಹುದು. ನಂಬಿಕೆಯಿಂದಲೇ ಅವನು ವಾಗ್ದತ್ತ ದೇಶಕ್ಕೆ ಬಂದಾಗ ಅಲ್ಲಿ ಅನ್ಯ ದೇಶದಲ್ಲಿ ಇದ್ದವನಂತೆ ಡೇರೆಗಳಲ್ಲಿ ಇದ್ದುಕೊಂಡು ಪ್ರವಾಸಿಯಾಗಿ ಬದುಕಿದನು. ಅದೇ ವಾಗ್ದಾನಕ್ಕೆ ಸಹ ಬಾಧ್ಯರಾಗಿದ್ದ ಈಸಾಕನು ಯಾಕೋಬನು ಅವನಂತೆ ಡೇರೆಗಳಲ್ಲಿ ವಾಸಿದರು. ಯಾಕಂದರೆ ಅವನು ಶಾಶ್ವತವಾದ ಅಸ್ತಿವಾರಗಳುಳ್ಳ ಪಟ್ಟಣವನ್ನೆಂದರೆ ದೇವರು ಸಂಕಲ್ಪಿಸಿ ನಿರ್ಮಿಸಿದ ಪಟ್ಟಣವನ್ನು ಎದುರು ನೋಡ್ತಾ ಇದ್ದು. ಆದ್ದರಿಂದ ಅಬ್ರಹಾಮನಿಗೆ ವಾಗ್ದಾನ ಮಾಡಿದ. ಅಬ್ರಹಾಮನು ಆ ದೇಶಕ್ಕೆ ಹೋಗಲಿಲ್ಲ, ಆದರೆ ಆತನ ಸಂತಾನದವರು ಹೋದರು. ಅವರು ಯಾರಂದರೆ ಇಸ್ರಾಯೇಲರು. ಇಸ್ರಾಯೇಲರು ಅಂದರು ಒಂದೇ, ಯಹೂದ್ಯರು ಅಂದರೆ ಒಂದೇ, ಇಬ್ರಿಯರು ಅಂದರೆ ಒಂದೇ. ಅವ್ರು ಮಾತಾಡ್ತಕ್ಕಂಥ ಭಾಷೆ ಇಬ್ರಿಯರಾದ್ರಿಂದ ಅವ್ರು ಏನಂತ ಕರೆದ್ರು? ಇಬ್ರಿಯರು ಎಂಬುದಾಗಿ ಕರೆದ್ರು. ಇಸ್ರಾಯೇಲ್ನ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಕಾರಣವನ್ನು ಇಸ್ರಾಯೇಲರು ಅಂದರು. ನಂತರದ ಯೇಸು ಕ್ರಿಸ್ತನ ಕಾಲದಲ್ಲಿ ಅವ್ರನ್ನ ಯಹೂದ್ಯರು ಎಂಬುದಾಗಿ ಸಂಬೋಧಿಸಲಿಕ್ಕೆ ಪ್ರಾರಂಭ ಮಾಡಿದ್ರು. ಆದ್ದರಿಂದ ಇಸ್ರಾಯೇಲ್ಗೆ ಇರ್ತಕ್ಕಂಥ ಮೊದಲನೇ ವಾಗ್ದಾನ ದೇವರು ಏನು ಮಾಡಿದ್ರೆ ಕನಾನಿನ ಪ್ರವೇಶದ ವಾಗ್ದಾನ. ದೇವರು ಕನಾನ್ ಕೊಡ್ತೀನಿ ಎಂಬುದಾಗಿ ಹೇಳಿದ್ನ, ಕೊಟ್ಟನ ಕೊಟ್ಟಿಲ್ವಾ? ಆ ಆ ದೇಶವನ್ನು ಕುರಿತು ಹಾಲು ಜೇನು ಉಕ್ತಕ್ಕಂಥ ದೇಶ ಅಂತ, ಅಂದರೆ ಅಷ್ಟು ಆರೋಗ್ಯವಾಗಿರ್ತೈತಂತ, ಅಂತ ರಮ್ಯವಾದ ಒಳ್ಳೆ ದೇಶವನ್ನು ಅವ್ರು ಕೊಡ್ತೀನಿ ಎಂಬುದಾಗಿ ದೇವರು ಮಕ್ಕಳು ಇಲ್ಲದೆ ಇರ್ತಕ್ಕಂಥ ಕಾಲದಲ್ಲಿ ಅಬ್ರಹಾಮನಿಗೆ ಹೇಳಿದ್ದ. ಅಬ್ರಹಾಮನಿಗೆ ಹೇಳಿದ ಮಾತನ್ನು ಆತನ ಸಂತಾನಕ್ಕೆ ದೇವರು ನೆರವೇರಿಸಿದ ನೆರವೇರಿಸಿದ ಇಲ್ಲ ಬದ? ಇದು ನೆರವೇರಿದ? ಇನ್ನು ಇದೆಯಾ? ನಮಗೇನಾದ್ರೂ ಕ್ರೈಸ್ತರಿಗೆ ಕನಾನಿನ ಪ್ರವೇಶ ಐತಾ? ಇಲ್ಲ. ಅದು ಮಾಡಿದ್ದಾಯ್ತು, ಮುಗಿದು ಹೋಗಿದ್ದಾಯ್ತು. ದೇವರು ಅಬ್ರಹಾಮನಿಗೆ ಕೊಟ್ಟ ಮಾತಿನಂತೆ ಆತನ ಮಕ್ಕಳಿಗೆ, ಆತನ ಸಂತಾನದವರಿಗೆ ಈ ಕನಾನಿನ ಕನಾನನ್ನು ಉಡುಗೊರೆಯಾಗಿ, ಅಂದರೆ ಆ ವಾಗ್ದಾನ ಮಾಡಿದ ಭೂಮಿಯನ್ನು ಕೊಟ್ಟಿದ್ದ. ಅದನ್ನೇ ಪ್ರಾಮಿಸ್ಡ್ ಲ್ಯಾಂಡ್ ಅಂತ ಕರಿತೀವಿ, ವಾಗ್ದಾನದ ಪ್ರಾಮಿಸ್ ಲ್ಯಾಂಡ್. ಯಾರಿಗೆ ಪ್ರಾಮಿಸ್ ಮಾಡಿದ್ದ ಅದನ್ನು? ಅಬ್ರಹಾಮನಿಗೆ ಮಾಡಿದ್ದ. ಯಾರಿಗೆ ಕೊಟ್ಟ? ಆತನ ಸಂತತಿಯವರಿಗೆ ಕೊಟ್ಟ. ಆದ್ದರಿಂದ ಈ ವಾಗ್ದಾನ ನೆರವೇರಿದೆಯಾ?
ದೇವರು ಕೊಟ್ಟ ಮಾತನ್ನು ನಡೆದಿದ್ದಾನ? ರೈಟ್. ಎರಡನೇದಾಗಿ ಎರಡನೇದಾಗಿ ಎರಡನೇ ಪೂರ್ವಕಾಲ ವೃತ್ತಾಂತ ಪೂರ್ವಕಾಲ ವೃತ್ತಾಂತ ಎರಡನೇ ಪೂರ್ವಕಾಲ ವೃತ್ತಾಂತಗಳು ಆರನೇ ಅಧ್ಯಾಯ ಹತ್ತರಿಂದ ಹದಿನಾರು ಹಾಗೂ ಅದೇ ಎರಡನೇ ಪೂರ್ವಕಾಲ ವೃತ್ತಾಂತ ಇಪ್ಪತ್ತೊಂದನೇ ಅಧ್ಯಾಯ ಏಳನೇ ವಚನ, ಇಪ್ಪತ್ತೊಂದು ಇಪ್ಪತ್ತೊಂದನೇ ಅಧ್ಯಾಯ ಏಳನೇ ವಚನ ನೋಡಿದ್ರೆ ದಾವೀದನ ಸಿಂಹಾಸನದ ವಾಗ್ದಾನ. ಇಸ್ರಾಯೇಲರಿಗೆ ದೇವರು ಮಾಡಿದಂಥ ಎರಡನೇ ಒಡಂಬಡಿಕೆ ಅಂದರೆ ದಾವೀದನ ಸಿಂಹಾಸನದ ವಾಗ್ದಾನ. ಎರಡನೇ ಪೂರ್ವಕಾಲ ವೃತ್ತಾಂತ ಒಂದು ಬಾರಿ ಓದಿಕೊಳ್ಳೋಣ. ಆರನೇ ಅಧ್ಯಾಯ, Second Chronicles chapter six verse ten, ಹತ್ತರಿಂದ ಹದಿನಾರು ವಚನ ನೀವು ಬರ್ಕೊಳ್ಳಿ. ನಾನು ಡೈರೆಕ್ಟಾಗಿ ಹದಿನಾರನೇ ವಚನ ಓದ್ಬಿಡ್ತೀನಿ ನೋಡಿ. ಇಸ್ರಾಯೇಲ್ ದೇವರಾದ ಯೆಹೋವನೇ, ನೀನು ನನ್ನ ತಂದೆಯಾದ ದಾವೀದನಿಗೆ ನಿನ್ನ ಸಂತಾನದವರು ನಿನ್ನಂತೆ ಜಾಗರೂಕತೆಯಿಂದ ನನ್ನ ಕಟ್ಟಳೆಯನ್ನು ಅನುಸರಿಸಿ ನಡೆದುಕೊಳ್ಳುವುದಾದರೆ ಅವರು ತಪ್ಪದೆ ಇಸ್ರಾಯೇಲ್ ಸಿಂಹಾಸನದ ಮೇಲೆ ಕೂತುಕೊಳ್ಳುವಂತೆ ಮಾಡುವೆನು ಎಂಬುದಾಗಿ ವಾಗ್ದಾನ ಮಾಡಿದೆಲ್ಲ, ಅದನ್ನು ನೆರವೇರಿಸು. ಇಸ್ರಾಯೇಲ್ ದೇವರೇ ಯೆಹೋವನೇ, ನೀನು ನಿನ್ನ ಸೇವಕನಾದ ದಾವೀದನಿಗೆ ನುಡಿದಿದ್ದೆಲ್ಲವೂ ಸಾರ್ಥಕವಾಗಲಿ. ಅಂದರೆ ದಾವೀದನ ವಂಶದವರು ಇಸ್ರಾಯೇಲರು ದೇವರ ಕಟ್ಟಳೆಗಳನ್ನು ಸರಿಯಾಗಿ ನಡೆದುಕೊಂಡು ನಡೆದರೆ ದಾವೀದನ ಸಿಂಹಾಸನದ ಮೇಲೆ ಒಬ್ಬನು ಕೂತುಕೊಳ್ಳದೆ ಇರುವುದಿಲ್ಲ. ಅಂದರೆ ಒಬ್ಬನು ತಪ್ಪದೆ ಅದರ ಮೇಲೆ ಕೂತುಕೊಳ್ಳುತ್ತಾನೆ. ಆ ದಾವೀದನ ಸಿಂಹಾಸನವನ್ನು ಏರಿದಂಥ ವ್ಯಕ್ತಿ ಯಾರಂದರೆ ಯೇಸು ಕರ್ತನಾದ ಯೇಸು ಕ್ರಿಸ್ತನು. ಅದಕ್ಕೆ ಆತನನ್ನು ದಾವೀದ ಮ ದಾವೀದನ ಮಗನು ಎಂಬುದಾಗಿ ಕರೆದರು, ದಾವೀದನ ಮಗನು. ಆದ್ದರಿಂದ ದಾವೀದನ ಸಿಂಹಾಸನವನ್ನು ಪರೋಕ್ಷವಾಗಿ ಅಧಿರೋಹಿಸಿದಂಥ ವ್ಯಕ್ತಿ ಯಾರಂದರೆ ಕರ್ತನಾದ ಯೇಸು ಕ್ರಿಸ್ತನು. ಪ್ರತ್ಯಕ್ಷವಾಗಿ ದಾವೀದನ ಸಿಂಹಾಸನವನ್ನು ಆತನ ಮಗನಾದ ಸೊಲೊಮೋನು, ರೆಹಬಾಮನು, ಆ ನಂತರ ಕಾಲದಲ್ಲಿ ಆ ಕುಲದಲ್ಲಿ ಬಂದಿರತಕ್ಕಂಥ ಅನೇಕರು ಆ ಸಿಂಹಾಸನದ ಮೇಲೆ ಕೂತ್ಕೊಂಡು ಪರಿಪಾಲನೆ ಮಾಡಿದರು. ಆದರೆ ಅವರು ಯಾರೂ ಕೂಡ ನೀತಿಯನ್ನು ನಡೆಸದೆ ಇದ್ದ ಪಕ್ಷದಲ್ಲಿ ದೇವರು ದಾವೀದನಿಗೆ ಮಾಡಿದಂಥ ವಾಗ್ದಾನದ ಪ್ರಕಾರ ತನ್ನ ಮಗನಾದಂಥ ಯೇಸು ಕ್ರಿಸ್ತನನ್ನು, ಅಂದರೆ ಮೆಸ್ಸೆಯನನ್ನು, ಆ ದಾವೀದನ ಸಿಂಹಾಸನವನ್ನು ಅಧಿರೋಹಿಸುವಂತೆ ಮಾಡಿದ. ಆದ್ದರಿಂದ ಅವರೆಲ್ಲ ಪ್ರತ್ಯಕ್ಷವಾಗಿ ಮಾಡಿದ್ರು. ಕರ್ತನಾದ ಯೇಸು ಕ್ರಿಸ್ತನು ಪರೋಕ್ಷವಾಗಿ, ಅಂದರೆ ಅದೃಶ್ಯವಾಗಿ ದಾವೀದನ ಸಿಂಹಾಸನ ಕೂತ್ಕೊಂಡು ಪರಿಪಾಲನೆ ಮಾಡ್ತಾರೆ. ಈಗ ಆತ ಪರಿಪಾಲನೆ ಮಾಡೋದು ಅಂದರೆ ಸಭೆಯನ್ನು ಪರಿಪಾಲನೆ ಮಾಡ್ತಾರೆ. ಆದ್ದರಿಂದ ದಾವೀದನ ಸಿಂಹಾಸನದ ವಾಗ್ದಾನವನ್ನು ದೇವರು ಇಸ್ರಾಯೇಲ್ಗೆ ಮಾಡಿದ್ದ, ಅದನ್ನು ಕೂಡ ಏನು ಮಾಡಿದಾನೆ? ನೆರವೇರಿಸಿದನು. ದಾವೀದನ ಕುಲದಲ್ಲಿ ಭೌತಿಕವಾಗಿಯೂ ಪರಿಪಾಲನೆ ಮಾಡಿದರು, ಆತ್ಮಿಕವಾಗಿ ಕರ್ತನಾದ ಯೇಸು ಕ್ರಿಸ್ತನು ಎಂದು ದಾವೀದನ ಸಿಂಹಾಸನವನ್ನು ಏನು ಮಾಡಿದರೆ ಆ ಅಧಿರೋಹಣ ಮಾಡಿ ನಮ್ಮನ್ನು ಏನು ಮಾಡ್ತಾರೆ? ಪರಿಪಾಲನೆ ಮಾಡ್ತಾರೆ. ಇದು ಕೂಡ ಯಾರ ವಾಗ್ದಾನ?
ದೇವರ ವಾಗ್ ದೇವರ ವಾಗ್ದಾನದ ಪ್ರಕಾರ ದಾವೀದನ ಸಿಂಹಾಸನದ ಮೇಲೆ ಕರ್ತನಾದ ಯೇಸು ಕ್ರಿಸ್ತನು ಕುಳಿತುಕೊಂಡು ಈಗ ಸಭೆಯನ್ನು ಏನು ಮಾಡ್ತಾ ಇದ್ದಾನೆ ಅಂದರೆ ಆತನಿಗೆ ವಿಧೇಯರಾದಂಥವ್ರನ್ನೆಲ್ಲ ಏನು ಮಾಡ್ತಾನೆ? ಪರಿಪಾಲನೆ. ಅಂದರೆ ಈ ವಾಗ್ದಾನ ಮೊದಲು ಇಸ್ರಾಯೇಲರಿಗೆ ಮಾಡಲ್ಪಟ್ಟಿದೆ. ಇದನ್ನು ಕೂಡ ದೇವರು ಏನು ಮಾಡಿದ್ದಾನೆ? ನೆರವೇರಿಸಿದನ? ಮಾತು ತಪ್ಪಿದನ? ನೆರವೇರಿಸಿದನ. ಮೂರನೇದಾಗಿ ಮೂರನೇದಾಗಿ ಅಪೋಸ್ತಲ ಕೃತ್ಯಗಳು, ಅಪೋಸ್ತಲರ ಕೃತ್ಯಗಳು ಹದಿಮೂರನೇ ಅಧ್ಯಾಯ ಹದಿಮೂರನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಚನದಿಂದ ಮೂವತ್ತ್ಮೂರನೇ ವಚನ. ಮೆಸ್ಸಯ್ಯನ ಕುರಿತ ವಾಗ್ದಾನ, ಮೆಸ್ಸಯ್ಯನನ್ನು ಕುರಿತಂಥ ವಾಗ್ದಾನ. ಅಪೋಸ್ತಲ ಕೃತ್ಯ ಒಂದು ಬಾರಿ ಓದೋಣ, ಹದಿಮೂರನೇ ಅಧ್ಯಾಯ. ಸೊ ಒಂದು ಸರಿ ಸತ್ಯವೇದದಿಂದ ಅಪೋಸ್ತಲ ಕೃತ್ಯಗಳು ಹದಿಮೂರನೆಯ ಅಧ್ಯಾಯ ಇಪ್ಪತ್ತು ಮೂರನೇ ವಚನದಿಂದ ಮೂವತ್ತು ಮೂರನೇ ವಚನ ತನಕ ನಾವು ಓದಿಕೊಂಡಿದ್ರೆ, ಅವನ ಸಂತಾನದಿಂದ ದೇವರು ತನ್ನ ವಾಗ್ದಾನದ ಪ್ರಕಾರ ಇಸ್ರಾಯೇಲರಿಗೆ ಒಬ್ಬ ರಕ್ಷಕರನ್ನು ಹುಟ್ಟಿಸಿದ್ದಾನೆ. ಆ ರಕ್ಷಕನೇ ಯೇಸು. ಇದೇನಾ? ಆ ರಕ್ಷಕನೇ ಯಾರು? ಯೇಸು. ಹಾಗೆ ನೀವು ಮೂವತ್ತು ಮೂರು ವಚನಗಳವರೆಗೆ ಓದಿದರೆ ಆ ರಕ್ಷಕರನ್ನು ಕುರಿತು ಅಲ್ಲಿ ಬರೆಯಲ್ಪಟ್ಟಿದೆ. ಅಂದರೆ ಇಸ್ರಾಯೇಲರಿಗೆ ದೇವರು ಮೆಸ್ಸಿಯನನ್ನು ವಾಗ್ದಾನ ಮಾಡಿದ್ದ, ಆ ಸೇವಕನನ್ನು ಹುಟ್ಟಿಸಿ ನೋಡ್ರಿ, ತನ್ನ ವಾಗ್ದಾನದ ಪ್ರಕಾರ ಇಸ್ರಾಯೇಲರಿಗೆ ಒಬ್ಬ ರಕ್ಷಕರನ್ನು ಹುಟ್ಟಿಸಿದ್ದಾನೆ, ವಾಗ್ದಾನ ಮಾಡಿದ್ದ. ಆ ವಾಗ್ದಾನದ ಪ್ರಕಾರ ನೋಡ್ರಿ, ವಾಗ್ದಾನದ ಪ್ರಕಾರ ಇಸ್ರಾಯೇಲರಿಗೆ ಒಬ್ಬ ರಕ್ಷಕನನ್ನು ಹುಟ್ಟಿಸಿದ. ಆ ರಕ್ಷಕನೇ ಯಾರು? ಯೇಸು. ಯೇಸು ಎಂಬುದಾಗಿ ಇಲ್ಲಿದೆ ನೋಡ್ರಿ, ಆ ರಕ್ಷಕನೇ ಯೇಸು. ಆದ್ದರಿಂದ ಯೇಸು ಕೂಡ ಇಸ್ರಾಯೇಲರಿಗೆ ವಾಗ್ದಾನ ಮಾಡಲ್ಪಟ್ಟಂತ ರಕ್ಷಕನು, ಇಸ್ರಾಯೇಲ್ಗೆ ವಾಗ್ದಾನ ಮಾಡಲ್ಪಟ್ಟದ ಅಂದ್ರೆ ಮಾತು ಕೊಟ್ಟಿದ್ದಾನೆ, ಒಬ್ಬ ರಕ್ಷಕನನ್ನು ನಿಮಗೆ ಹುಟ್ಟಿಸ್ತೀನಿ ಎಂಬುದಾಗಿ. ಮೆಸ್ಸಿಯನು, ಮೆಸ್ಸಿಯನಂದ್ರೆ ಅಭಿಷಕ್ತನು, ಕ್ರಿಸ್ತನ ಅಂದ್ರೆ ಕೂಡ ಅಭಿಷಕ್ತನೆಂಬುದಾಗಿ ಅರ್ಥ. ಆ ಮೆಸ್ಸಿಯನನ್ನು ವಾಗ್ದಾನದ ಪ್ರಕಾರ ಕೊಟ್ಟಿದ್ದಾನೆ, ವಾಗ್ದಾನದ ಪ್ರಕಾರ ಕೊಟ್ಟಿದ್ದಾನೆ. ಆದ್ದರಿಂದ ಇಸ್ರಾಯೇಲ್ಗೆ ಮೊದಲು ಕನಾನಿನ ಪ್ರವೇಶದ ವಾಗ್ದಾನ ಮಾಡಿದ್ದ, ಅದನ್ನು ದೇವರು ನೆರವೇರಿಸಿದ. ಎರಡನೇದಾಗಿ ದಾವೀದನ ಸಿಂಹಾಸನದ ಮೇಲೆ ಒಬ್ಬ ಒಬ್ಬನು ತಪ್ಪದೆ ಕೂತ್ಕೊಳ್ತಾನೆ ಎಂಬುದಾಗಿ ದೇವರು ದಾವೀದನಿಗೆ ಮಾತು ಕೊಟ್ಟಿದ್ದ. ಆ ಮಾತಿನಂತೆ ಈ ಸಿಂಹಾಸನವನ್ನು ಭೌತಿಕವಾಗಿ ಪರಿಪಾಲನೆ ಮಾಡಿದರು ದಾವೀದನ ಕುಲದವರು. ಆ ನಂತರ ಆತ್ಮಿಕವಾಗಿ ದಾವೀದನ ಕುಲದಲ್ಲಿ ಬಂದಂಥ ಯೇಸು ಕ್ರಿಸ್ತನು ಎಂದು ಏನು ಮಾಡ್ತಾನೆ? ಪರಿಪಾಲನೆ ಮಾಡ್ತಾನೆ. ಆತನು ಕೂಡ ಇಲ್ಲಿ ಕುಳಿತುಕೊಂಡಿರೋದು ಯಾವ ಸಿಂಹಾಸನ? ದಾವೀದನ ಸಿಂಹಾಸನ. ಈ ದಾವೀದನ ಸಿಂಹಾಸನ ವಾಗ್ದಾನ ಮಾಡಿದ್ದ, ಅದನ್ನು ದೇವರು ಏನು ಮಾಡಿದಾನೆ? ನೆರವೇರಿಸ್ತಾನೆ. ಮೂರನೇದಾಗಿ ನಿಮಗೆ ರಕ್ಷಕನನ್ನು ಹುಟ್ಟಿಸುತ್ತೇನೆ, ರಕ್ಷಕನನ್ನು ಕೊಡ್ತೀನಿ ಎಂಬುದಾಗಿ ದೇವರು ಇಸ್ರಾಯೇಲ್ಗೆ ಏನು ಮಾಡಿದ್ದ? ವಾಗ್ದಾನ ಮಾಡಿದ್ದ. ಆ ವಾಗ್ದಾನವನ್ನು ದೇವರು ನೆರವೇರಿಸಿದಾನ. ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಹುಟ್ಟಿದ್ದಾನೆ, ರಕ್ಷಕನನ್ನು ಕೊಡ್ತೀನಿ ಎಂಬುದಾಗಿ ವಾಗ್ದಾನ ಮಾಡಿದ್ದ. ಆತನ ಮೂಲಕ ರಕ್ಷಣೆ ವಾರ್ತೆ ಸಾರಲ್ಪಟ್ಟು ಇಸ್ರಾಯೇಲರು ಆತ್ಮ ಸಂಬಂಧವಾಗಿ ಉನ್ನತವಾಗಿ ಅಭಿವೃದ್ಧಿ ಹೊಂದ್ತಾರೆ ಎಂಬುದಾಗಿ ದೇವರು ಪ್ರವಾದಿಗಳ ಮೂಲಕ ವಾಗ್ದಾನಗಳನ್ನು ಮಾಡಿದ್ದ. ಆ ವಾಗ್ದಾನಗಳನ್ನೆಲ್ಲ ದೇವರು ಮೆಸ್ಸಿಯನನ್ನು ಕಳಿಸುವ ಮೂಲಕ ಏನು ಮಾಡಿದಾನೆ? ನೆರವೇರಿಸಿದ. ಸೊ ದೇವರು ಏನಾದರೂ ಮಾತು ತಪ್ಪಿದಾನೆ ಬದಲ?
ಸೊ ಮೊದಲನೇದಾಗಿ ಲ್ಯಾಂಡ್ ಪ್ರಾಮಿಸು, ಎರಡನೇದಾಗಿ ದಾವೀದನ ಅಂದರೆ ದಾವೀದನ ಥ್ರೋನ್ ಅಂದರೆ ಸಿಂಹಾಸನ, ಮೂರನೇದಾಗಿ ಮೆಸ್ಸಿಯಾನಿಕ್ ಪ್ರಾಫೆಸಿ ಅಂದರೆ ಮೆಸ್ಸಿಯನನ್ನು ಕೊಡ್ತೀನಿ ಎಂಬುದಾಗಿ, ರಕ್ಷಕನನ್ನ ಕೊಡ್ತೀನಿ ಎಂಬುದಾಗಿ ವಾಗ್ದಾನ ಮಾಡಿದ್ದ. ಆ ವಾಗ್ದಾನದ ಪ್ರಕಾರ ಏನು ಮಾಡಿದ್ದಾನೆ ಅಂದರೆ ರಕ್ಷಕನನ್ನು ಕೊಟ್ಟಿದ್ದಾನೆ. ನಾಲ್ಕನೇದಾಗಿ ನಾಲ್ಕನೇದಾಗಿ ಅಪೋಸ್ತಲ ಕೃತ್ಯಗಳು, ಅಪೋಸ್ತಲರ ಕೃತ್ಯಗಳು ಹತ್ತನೇ ಅಧ್ಯಾಯ ನಲವತ್ತು ಮೂರನೇ ವಚನ, ಹತ್ತನೇ ಅಧ್ಯಾಯ ನಲವತ್ತು ಮೂರನೇ ವಚನ. ಆ ನಂತರ ರೋಮಾಪುರ ಒಂದನೇ ಅಧ್ಯಾಯ ಎರಡನೇ ವಚನ. ಸುವಾರ್ತೆಯನ್ನು ವಾಗ್ದಾನ ಮಾಡಿದ, ಸುವಾರ್ತೆಯನ್ನು ಕುರಿತ ವಾಗ್ದಾನ, ಸುವಾರ್ತೆಯನ್ನು ಕುರಿತಂತ ವಾಗ್ದಾನ. ಒಂದು ಬಾರಿ ಅಪೋಸ್ತಲ ಕೃತ್ಯ ಹತ್ತನೇ ಅಧ್ಯಾಯ ನಲವತ್ತು ಮೂರನೇ ವಚನ ಓದಿಕೊಳ್ಳೋಣ. ಆತನಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬನು ಆತನ ಹೆಸರಿನ ಮೂಲಕವಾಗಿ ಪಾಪ ಪರಿಹಾರವನ್ನು ಹೊಂದುವನೆಂದು ಆತನ ವಿಷಯದಲ್ಲಿ ಪ್ರವಾದಿಗಳೆಲ್ಲರೂ ಸಾಕ್ಷಿ ಹೇಳಿದ್ದಾರೆ. ನೋಡ್ರಿ, ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ಆತನ ಹೆಸರಿನಲ್ಲಿ ನಂಬಿಕೆ ಇಡುವ ಪ್ರತಿಯೊಬ್ಬನು, ಅವನು ಇಸ್ರಾಯೇಲ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದರಲ್ಲಿ ಇಸ್ರಾಯೇಲರು ಕೂಡ ಬರ್ತಾರೆ. ಪ್ರತಿಯೊಬ್ಬನು ಅನ್ನುವಂಥ ಈ ಮಾತಿನಲ್ಲಿ ಇಸ್ರಾಯೇಲರಿಗೂ ವಾಗ್ದಾನ ಮಾಡಲ್ಪಟ್ಟಿದೆ, ಆ ಪಾಪ ಪರಿಹಾರವನ್ನು ಹೊಂದುತ್ತಾರೆ ಎಂಬುದಾಗಿ ದೇವರು ತನ್ನ ಪ್ರವಾದಿಗಳ ಮೂಲಕ ವಾಗ್ದಾನ ಮಾಡಿದ್ದಾನೆ. ರೋಮಾಪುರದಲ್ಲಿ ಕೂಡ ಇದೇ ಮಾತಿರುತ್ತೆ ನೋಡ್ರಿ, ಒಂದನೇ ಅಧ್ಯಾಯ ಎರಡನೇ ವಚನ. ರೋಮಾಪುರ ಒಂದನೇ ಅಧ್ಯಾಯ ಒಂದು ಎರಡು. ಸುವಾರ್ತೆಯನ್ನು ಸಾರಿ ಹೇಳುತ್ತೇನೆಂದು ದೇವರು ಮುಂಚಿತವಾಗಿ ಪವಿತ್ರ ಶಾಸ್ತ್ರಗಳಲ್ಲಿ ತನ್ನ ಪ್ರವಾದಿಗಳ ಮೂಲಕ ಮಾತು ಕೊಟ್ಟನು. ನೋಡ್ರಿ, ಮಾತು ಕೊಡೋದಂದ್ರೆ ವಾಗ್ದಾನ. ಈ ಸುವಾರ್ತೆಯು ಈ ಸುವಾರ್ತೆಯನ್ನು ಸಾರ್ ಸಾರಲ್ಪಡುವುದು ಎಂಬುದಾಗಿ ದೇವರು ಮುಂಚಿತವಾಗಿ, ಅಂದರೆ ಸುವಾರ್ತೆಯು ಅಸ್ತಿತ್ವಕ್ಕೆ ಬರುವುದಕ್ಕೆ ಮೊದಲೇ ತನ್ನ ಪವಿತ್ರವಾದ ಶಾಸ್ತ್ರಗಳಲ್ಲಿ, ಅಂದರೆ ಪ್ರವಾದಿಗಳ ಲೇಖನಗಳಲ್ಲಿ ಪ್ರವಾದಿಗಳ ಮೂಲಕ ಏನು ಮಾಡಿದೆ ಅಂದರೆ ಮಾತು ಕೊಟ್ಟಿದ್ದಾನೆ. ಮಾತು ಕೊಟ್ಟಿದ್ದಾನೆ ಅಂದರೆ ಅರ್ಥ ಏನು ಬಂದ್ರೆ ವಾಗ್ದಾನ ಮಾಡಿದ. ಅಂದರೆ ಸುವಾರ್ತೆಯನ್ನು ಸುವಾರ್ತೆ ಸಾರಲ್ಪಡ್ತದೆ ಎಲ್ಲರೂ, ಅಂದರೆ ಅನ್ಯ ಜನರು ಮತ್ತು ಇಸ್ರಾಯೇಲರು ಕೂಡ ಸುವಾರ್ತೆ ಸಾರಲ್ಪಡ್ತದೆ, ಅವರೆಲ್ಲರೂ ರಕ್ಷಣೆಗೆ ಬರುತ್ತಾರೆ. ಆ ರಕ್ಷಣೆ ಹೊಂದ್ಕೋಬೇಕಾದ್ರೆ ದೇವರು ಮುಂಚಿತವಾಗಿ ಪ್ರವಾದಿಗಳ ಮೂಲಕ ಸುವಾರ್ತೆಯನ್ನು ಕುರಿತಂಥ ವಾಗ್ದಾನವನ್ನು ಮಾಡಿದನು, ಅಂದರೆ ಮಾತು ಕೊಟ್ಟಿದ್ದನು. ಹೇಳಿದ ಮಾತು ಪ್ರಕಾರ ದೇವರು ಸುವಾರ್ತೆಯನ್ನು ಕೊಡ್ತೀನಿ ಎಂಬುದಾಗಿ ಹೇಳಿದ, ಕೊಟ್ಟಿದ್ದಾನ ಬದರ್? ಕೊಟ್ಟಿದ್ದಾರೆ. ಈಗ ಸುವಾರ್ತೆ ಸಾರಲ್ಪಡ್ತದೆ, ಇಸ್ರಾಯೇಲ್ರಿಗೂ ಸಾರಲ್ಪಡ್ತಾ ಇದೆ, ಅನ್ಯ ಜನರಿಗೂ ಸಾರಲ್ಪಡ್ತಿದೆ. ಯಾರು ಸುವಾರ್ತೆ ನಂಬ್ತಾರೋ ಅವ್ರಿಗೆಲ್ಲ ಏನಾಗುತ್ತೆ? ರಕ್ಷಣೆ ಆಗುತ್ತೆ. ಅಂದರೆ ಸುವಾರ್ತೆ ಅನ್ನೋದನ್ನು ಕೂಡ ದೇವರು ಮುಂಚಿತವಾಗಿ ಪ್ರವಾದಿಗಳ ಮೂಲಕ ಇಸ್ರಾಯೇಲ್ಗೆ ಏನು ಮಾಡಿದ್ದ? ವಾಗ್. ಇವು ನಾಲ್ಕು ಇಸ್ರಾಯೇಲರಿಗೆ ಮಾಡಿದಂಥ ವಾಗ್ದಾನಗಳು. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಚೆನ್ನಾಗಿ ನೋಡ್ಕೊಳ್ಳಿ. ಮೊದಲು ಕನಾನಿನ ಪ್ರವೇಶದ ವಾಗ್ದಾನವನ್ನು ಮಾಡಿದ್ದ, ಅದನ್ನು ದೇವರು ಏನು ಮಾಡಿದಾನೆ? ಈಡೇರಿಸಿದ್ದಾನೆ. ಎರಡನೇದಾಗಿ ದಾವೀದನ ಸಿಂಹಾಸನವನ್ನು ಕುರಿತು ವಾಗ್ದಾನ ಮಾಡಿದ್ದ, ಅದನ್ನು ಏನು ಮಾಡಿದಾನೆ?
ನೆರವೇರಿಸ್ತಾನೆ. ಮೂರನೇದಾಗಿ ರಕ್ಷಕನು ಮೆಸ್ಸಿಯನನ್ನು ಕುರಿತಂತ ವಾಗ್ದಾನ ಮಾಡಿದ್ದ ಇಸ್ರಾಯೇಲ್ಗೋಸ್ಕರ, ಅದನ್ನು ಕೂಡ ಮೆಸ್ಸಿಯನನ್ನು ಕಳಿಸಿ ಏನು ಮಾಡಿದ ದೇವರು ಆ ವಾಗ್ದಾನವನ್ನು ನೆರವೇರಿಸಿದ್ದಾನೆ. ನಾಲ್ಕನೇದಾಗಿ ಸುವಾರ್ತೆಯನ್ನು, ಸುವಾರ್ತೆ ಮೂಲಕ ಎಲ್ಲರೂ ರಕ್ಷಿಸಲ್ಪಡ್ತಾರೆ. ಎಲ್ಲರೂ ಅನ್ನುವಂಥ ಈ ಮಾತಲ್ಲಿ ಇಸ್ರಾಯೇಲರು ಕೂಡ ಸುವಾರ್ತೆಯು ಸಾರಲ್ಪಡಬೇಕೆಂಬುದಾಗಿ ದೇವರು ತನ್ನ ಪ್ರವಾದಿಗಳ ಮೂಲಕ ತನ್ನ ಪರಿಶುದ್ಧವಾದ ಲೇಖನಗಳಲ್ಲಿ ಏನು ಮಾಡಿದಾನೆ? ವಾಗ್ದಾನ ಮಾಡಿದಾನೆ. ಆ ವಾಗ್ದಾನದ ಪ್ರಕಾರ ಸುವಾರ್ತೆಯನ್ನು ಕೊಟ್ಟು ಇಸ್ರಾಯೇಲರನ್ನು, ಇಸ್ರಾಯೇಲ್ ಅಲ್ಲದವರನ್ನು ಎಲ್ಲರನ್ನು ದೇವರು ಏನು ಮಾಡ್ತಾರೆ ಇವತ್ತು? ರಕ್ಷಣೆಗೆ ತರ್ತಾ ಇದ್ದಾರೆ. ಇವು ಈ ನಾಲ್ಕು ಪ್ರಾಮಿಸಸ್ಸು ಬಿಲಾಂಗ್ಸ್ ಟು ಇಸ್ರಾಯೇಲ್ಸ್. ಈ ನಾಲ್ಕು ಪ್ರಾಮಿಸಸ್, ಈ ವಾಗ್ದಾನಗಳು ಯಾರಿಗೆ ಮಾಡಿದ್ದ ದೇವರು? ಇಸ್ರಾಯೇಲ್ಗೆ ಮಾಡಿದ್ದಾನೆ. ತಪ್ಪಿ ಹೋಗಿದಾನ ಅಥವಾ ನೆರವೇರಿಸಿದಾನ? ನೆರವೇರಿಸಿದಾನೆ. ಇದು ಕನಾನಿನ ಕನಾನ ಪ್ರವೇಶ ನಮಗಲ್ಲ, ದಾವೀದನ ಸಿಂಹಾಸನ ನಮಗಲ್ಲ, ಮೆಸ್ಸೈನನ್ನು ಕುರಿತಂಥ ವಾಗ್ದಾನ ಇಸ್ರಾಯೇಲ್ರಿಗೂ ಮಾಡಿದ್ದಾರೆ. ಅದರಿಂದ ಅನ್ಯ ಜನರ ಅಂತ ನಾವು ಕೂಡ ಬೆನಿಫಿಟ್ಟು ತೆಗೆದುಕೊಂಡಿದ್ವಿ. ಆ ನಂತರ ಸುವಾರ್ತೆ ಇಸ್ರಾಯೇಲ್ರಿಗೂ ಮಾಡಿದ್ದಾನೆ. ಆ ಇಸ್ರಾಯೇಲ್ ಜೊತೆಗೆ ನಮಗೂ ಕೂಡ ಏನಾಗಿದೆ ಇವತ್ತು? ಸುವಾರ್ತೆ ಸರ್. ಅದಕ್ಕೆ ನಾವು ಏನಾಗಿದೆ ಇವತ್ತು? ದೇವರ ಮಕ್ಕಳು ಆಗಿದೆ. ಈಗ ಇಸ್ರಾಯೇಲರು ಅನ್ಯ ಜನರೆಂಬ ಭೇದ ಮೊದಲಿತ್ತು, ಇಸ್ರಾಯೇಲರು ಅನ್ಯ ಜನರಂತ. ಈಗ ಆ ಭೇದ ಇಲ್ಲ. ಸುವಾರ್ತೆ ಮೂಲಕ ಎಲ್ಲರೂ ಏನಾಗಿದ್ದಾರೆ? ಒಂದೇ ಕುಟುಂಬದಲ್ಲಿ ಎಲ್ಲರೂ ಏನಾಗಿದ್ದಾರೆ? ಸೇರಿಸಲ್ಪಟ್ಟಿದ್ದಾರೆ. ಇವು ಇಸ್ರಾಯೇಲರಿಗೆ ಮಾಡಿದಂಥ ವಾಗ್ದಾನಗಳು. ಮೊದಲು ಯಾರಿಗೆ ಮಾಡಿದ ದೇವರು ವಾಗ್ದಾನಗಳನ್ನು? ಇಸ್ರಾಯೇಲರಿಗೆ ಮಾಡಿದ್ದಾನೆ. ರೋಮಾಪುರ ಒಂಬತ್ತು ನಾಲ್ಕರಲ್ಲಿ ಇಸ್ರಾಯೇಲ್ಗೆ ಮಾಡಿದ್ದಾನೆ, ಬೇರೆ ಯಾರಿಗೂ ಕೂಡ ಮಾಡಿಲ್ಲ. ಓಕೆನಾ?